ಈ ವರ್ಷ ನಿಮಗೆ ಕೈಗೊಂಡ ಕಾರ್ಯಗಳಲ್ಲಿ ಯಶಸ್ಸು ಸಿಕ್ಕಿ ವರ್ಷವಿಡೀ ಲಾಭದಾಯಕವಾಗಿರಲು ಯಾವ ರಾಶಿಯವರು ಏನೆಲ್ಲ ಮಾಡಬೇಕು ಎನ್ನುವುದನ್ನ ಈಗ ನೋಡೋಣ. ಮೇಷರಾಶಿಯವರು ಈ ವರ್ಷ ಅರ್ಧದವರೆಗೆ ಅಷ್ಟಮದ ಗುರು ನಂತರ ರಾಹುವಿನ ಪ್ರಭಾವ ಹೆಚ್ಚಾಗಿ ಕಂಡು ಬರುತ್ತೆ. ಹೀಗಾಗಿ ತಾಳ್ಮೆ ಸಮಾಧಾನದಿಂದ ನಡೆದುಕೊಳ್ಳಬೇಕು. ಈ ರಾಶಿಯವರಿಗೆ ಈ ವರ್ಷ ಮಾಣಿಕ್ಯದ ಹವಳ, ಕನಕ, ಪುಷ್ಯರಾಗ ಧರಿಸಿದ್ರೆ ಶುಭವಾಗುತ್ತೆ. ಹಾಗೆಯೇ ಒಂದು, ಎರಡು, ಮೂರು, ಒಂಬತ್ತನೇ ದಿನಾಂಕ ಶುಭ ಸಂಖ್ಯೆಗಳಾಗಿ ಮಂಗಳವಾರ, ಗುರುವಾರ ಮತ್ತು ಭಾನುವಾರ ಶುಭ ದಿನಗಳಾಗಿವೆ. ಕೆಂಪು, ಹಳದಿ, ಕೇಸರಿ ವಸ್ತ್ರಗಳನ್ನು ಧರಿಸಿದ್ರೆ ಉತ್ತಮವಾಗಿರುತ್ತೆ. ಇನ್ನು ವೃಷಭ ರಾಶಿಯವರು, ಈ ರಾಶಿಯವರಿಗೆ ವರ್ಷ ಗುರುಬಲ ಇದ್ದು ರಾಹು ಕೂಡ ಲಾಭದಾಯಕವಾಗಲಿದ್ದಾನೆ. ಹೀಗಾಗಿ ಹೆಚ್ಚು ಶುಭ ಫಲ ಕಂಡು ಬರುತ್ತದೆ. ಈ ರಾಶಿಯವರು ಈ ವರ್ಷ ವಜ್ರ, ಇಂದ್ರನೀಲ ಮತ್ತು ಪಚ್ಚೆ ಹವಳ ಧರಿಸೋದು ಉತ್ತಮ. ಬುಧವಾರ, ಶುಕ್ರವಾರ ಹಾಗೂ ಶನಿವಾರ ಶುಭ ದಿನಗಳು. ಐದು, ಆರು, ಎಂಟು ಸಂಖ್ಯೆ ಶುಭ ಉಂಟು ಮಾಡುತ್ತೆ. ಬಿಳಿ, ನೀಲಿ ಮತ್ತು ಹಸಿರು ವರ್ಣದ ವಸ್ತ್ರಗಳನ್ನು ಧರಿಸಿದ್ರೆ ಉತ್ತಮವಾಗಿರುತ್ತೆ. ಇನ್ನು ಮಿಥುನ ರಾಶಿಯವರು, ಈ ವರ್ಷ ಗುರು, ರಾಹು ಮತ್ತು ಶನಿ ಗ್ರಹದಿಂದ ಪ್ರತಿಕೂಲ ಪರಿಣಾಮಗಳು ಕಂಡುಬರಲಿವೆ. ಉತ್ತಮ ಫಲಗಳಿಗಾಗಿ ಪಚ್ಚೆ, ವಜ್ರ, ಇಂದ್ರನೀಲ ವಜ್ರ ಧರಿಸಿ. ಮೂರು, ಐದು, ಆರು, ಎಂಟು ಶುಭ ಸಂಖ್ಯೆಗಳು. ಬುಧ, ಶುಕ್ರ, ಶನಿವಾರಗಳು ಶುಭ ದಿನಗಳು. ಹಸಿರು, ನೀಲಿ ಮತ್ತು ಬಿಳಿ ಬಣ್ಣದ ವಸ್ತ್ರಗಳನ್ನು ಧರಿಸಿದ್ರೆ ಉತ್ತಮವಾಗಿರುತ್ತೆ. ಇನ್ನು ಕಟಕ ರಾಶಿ, ಗುರು ಮತ್ತು ಶನಿ ಲಾಭದಾಯಕನಾಗಿರುವನು. ಹೀಗಾಗಿ ಸ್ಥಾನ, ಮಾನ, ಆರ್ಥಿಕ ಲಾಭ ಉಂಟಾಗುತ್ತೆ. ಉತ್ತಮ ಫಲಗಳಿಗೆ ಮುತ್ತು, ಹವಳ, ಕನಕ ಪುಷ್ಯರಾಗ ಧರಿಸಿದ್ರೆ ಉತ್ತಮ ಫಲಗಳಿಗಾಗಿ ಮುತ್ತು, ಹವಳ, ಕನಕ ಪುಷ್ಯರಾಗ ಧರಿಸಿದ್ರೆ ಒಳ್ಳೆಯದು. ಎರಡು, ಮೂರು, ಒಂಬತ್ತು ಸಂಖ್ಯೆಗಳು ಶುಭ ಫಲ ನೀಡುತ್ತವೆ. ಸೋಮವಾರ, ಮಂಗಳವಾರ ಮತ್ತು ಗುರುವಾರ ಶುಭ ದಿನಗಳಾಗಿವೆ. ಬಿಳಿ, ಕೆಂಪು ಮತ್ತು ಹಳದಿ ವಸ್ತ್ರಗಳನ್ನು ಧರಿಸಿದ್ರೆ ಉತ್ತಮವಾಗಿರುತ್ತದೆ. ಸಿಂಹರಾಶಿ, ವರ್ಷದ ಮಧ್ಯಾವಧಿವರೆಗೆ ಪಂಚಮ ಶನಿ, ದ್ವಾದಶ ರಾಹು ಗ್ರಹದ ಪ್ರತಿಕೂಲ ಪರಿಣಾಮ ಎದುರಿಸಬೇಕಾಗಬಹುದು. ಉತ್ತಮ ಫಲಗಳಿಗಾಗಿ ಹವಳ, ಮಾಣಿಕ್ಯ, ಕನಕಪುಷ್ಯರಾಗ ರತ್ನ ಧರಿಸಿ. ಒಂದು, ಮೂರು, ಐದು, ಒಂಬತ್ತು ಶುಭ ಸಂಖ್ಯೆ. ಮಂಗಳವಾರ, ಗುರುವಾರ ಮತ್ತು ಭಾನುವಾರ ಶುಭ ದಿನ. ರಕ್ತವರ್ಣ, ಹಳದಿ ಮತ್ತು ಕೇಸರಿ ವರ್ಣದ ವಸ್ತ್ರಗಳನ್ನ ಧರಿಸಿ. ಕನ್ಯಾ ರಾಶಿ, ರಾಹು ಲಾಭದಾಯಕನಾಗಿರುವುದರಿಂದ ತಕ್ಕ ಮಟ್ಟಿನ ಸಮಾಧಾನ, ಲಾಭವನ್ನ ಗಳಿಸಿಕೊಳ್ಳುತ್ತೀರಿ. ಇನ್ನಷ್ಟು ಶುಭ ಫಲಗಳಿಗಾಗಿ ವಜ್ರ, ಇಂದ್ರನೀಲ, ಪಚ್ಚಕಲ್ಲಿನ ರತ್ನ ಧರಿಸಿ. ಮೂರು, ಐದು, ಆರು, ಎಂಟು ಶುಭ ಸಂಖ್ಯೆಗಳಾಗಿವೆ. ಬುಧ, ಶುಕ್ರ ಮತ್ತು ಶನಿವಾರಗಳು ಶುಭ ದಿನವಾಗಿವೆ. ಹಸಿರು, ನೀಲಿ ಮತ್ತು ಬಿಳಿ ಬಣ್ಣದ ವಸ್ತ್ರಗಳನ್ನು ಧರಿಸಿ. ತುಲಾ ರಾಶಿ, ಗುರು ಗ್ರಹ ಮತ್ತು ಶನಿ ಲಾಭದಾಯಕನಾಗಿ ಶುಭ ಫಲಗಳನ್ನು ಕೊಡುತ್ತಾನೆ. ಮತ್ತಷ್ಟು ಶುಭ ಫಲಗಳಿಗಾಗಿ ವಜ್ರ, ಇಂದ್ರನೀಲ ಮತ್ತು ಪಚ್ಚಕಲ್ಲಿನ ರತ್ನ ಧರಿಸಿ. ಶುಕ್ರವಾರ, ಶನಿವಾರ ಮತ್ತು ಬುಧವಾರ ಶುಭ ದಿನಗಳಾಗಿವೆ. ಐದು, ಆರು, ಎಂಟು ಶುಭ ಸಂಖ್ಯೆಗಳು. ಬಿಳಿ, ನೀಲಿ, ಹಸಿರು ಶುಭ ಬಣ್ಣಗಳು. ವೃಶ್ಚಿಕ ರಾಶಿ, ಶನಿ ಗ್ರಹದ ಪ್ರಭಾವದಿಂದ ಕೈಗೊಂಡ ಕಾರ್ಯಗಳಲ್ಲಿ ಪ್ರತಿಕೂಲ ಪರಿಣಾಮಗಳು ಬೀರುತ್ತವೆ. ಶುಭ ಫಲಗಳಿಗಾಗಿ ಹವಳ, ಕನಕ ಪುಷ್ಯರಾಗ ಮತ್ತು ಮಾಣಿಕ್ಯ ಧರಿಸಿ. ಒಂದು, ಎರಡು, ಮೂರು, ಒಂಬತ್ತು ಶುಭ ಸಂಖ್ಯೆಗಳು. ರಕ್ತವರ್ಣ, ಹಳದಿ, ಕೇಸರಿ ಶುಭ ವರ್ಣಗಳು. ಮಂಗಳ ಮತ್ತು ಗುರುವಾರ ಹಾಗೂ ಭಾನುವಾರ ಶುಭ ದಿನಗಳು. ಧನುರಾಶಿ, ಅಷ್ಟಮದಲ್ಲಿ ರಾಹು ಗುರುವಿನ ಪ್ರತಿಕೂಲತೆಯಿಂದ ಕಾರ್ಯಗಳಲ್ಲಿ ಹಿನ್ನಡೆಯಾಗುತ್ತದೆ. ಶುಭ ಫಲಗಳಿಗಾಗಿ ಕನಕಪುಷ್ಯರಾಗ, ಹವಳ, ಮಾಣಿಕ್ಯ ಧರಿಸಿ. ಹಳದಿ, ರಕ್ತವರ್ಣ, ಕೇಸರಿ ಶುಭವರ್ಣಗಳು. ಗುರುವಾರ, ಭಾನುವಾರ ಮತ್ತು ಮಂಗಳವಾರ ಶುಭ ದಿನಗಳು. ಒಂದು, ಮೂರು, ಎಂಟು, ಒಂಬತ್ತು ಶುಭ ಸಂಖ್ಯೆಗಳು. ಇನ್ನು ಮಕರ ರಾಶಿ, ಗುರುಬಲದಿಂದಾಗಿ ವರ್ಷಾಂತ್ಯದವರೆಗೆ ಉತ್ತಮ ಫಲಗಳನ್ನ ಕಾಣುತ್ತೀರಿ. ಇಂದ್ರನೀಲ, ಪಚ್ಚೆ ಮತ್ತು ವಜ್ರದ ರತ್ನಗಳು ಶುಭ. ಬುಧವಾರ, ಶುಕ್ರವಾರ, ಶನಿವಾರ ಶುಭ ದಿನಗಳು. ನಾಲ್ಕು, ಐದು, ಆರು, ಎಂಟು ಶುಭ ಸಂಖ್ಯೆಗಳು. ಬಿಳಿ, ಕಪ್ಪು ಮತ್ತು ನೀಲಿ ಶುಭ ವರ್ಣಗಳು. ಇನ್ನು ಕುಂಭರಾಶಿ, ಶನಿ ಲಾಭಕಾರಕನು. ರಾಹುವಿನಿಂದಾಗಿ ಕೈಗೊಂಡ ಕಾರ್ಯಗಳಲ್ಲಿ ಜಯವನ್ನು ಸಾಧಿಸುತ್ತೀರಿ. ಶುಭ ಫಲಗಳಿಗಾಗಿ ವಜ್ರ, ಕಡುನೀಲಿ ಮತ್ತು ಪಚ್ಚೆಕಲ್ಲು ಧರಿಸಿ. ನಾಲ್ಕು, ಐದು, ಆರು, ಎಂಟು ಶುಭ ಸಂಖ್ಯೆಗಳು. ಶನಿ, ಶುಕ್ರ ಮತ್ತು ಬುಧವಾರ ಶುಭ ದಿನಗಳು. ಬಿಳಿ, ಹಸಿರು, ನೀಲಿ ಶುಭ ವರ್ಣಗಳು. ಇನ್ನು ಮೀನರಾಶಿ. ಗುರುಬಲದಿಂದಾಗಿ ಅಂದುಕೊಂಡ ಕಾರ್ಯಗಳು ನೆರವೇರುತ್ತವೆ. ಶನಿ ಕೊಂಚ ಸಮಸ್ಯೆ ತಂದೊಡ್ಡುತ್ತಾನೆ. ಶುಭ ಫಲಗಳಿಗಾಗಿ ಕನಕ ಪುಷ್ಯರಾಗ ಮಾಣಿಕ್ಯ ಹವಳ ಧರಿಸಿ. ಒಂದು ಮೂರು ಆರು ಎಂಟು ಶುಭ ಸಂಖ್ಯೆಗಳು. ಗುರುವಾರ, ಭಾನುವಾರ ಮತ್ತು ಮಂಗಳವಾರ ಶುಭವಾರಗಳು. ಹಳದಿ, ಕೇಸರಿ ಮತ್ತು ರಕ್ತವರ್ಣ ಶುಭ ವರ್ಣಗಳು. ಹೀಗೆ ಈ ರಾಶಿಯವರು ಈ ವರ್ಷದಲ್ಲಿ ಈ ಹಲ ಕೆಲವು ಟಿಪ್ಸ್ ಅನ್ನ ಫಾಲೋ ಆದ್ರೆ ಆಯಾ ವ್ಯಕ್ತಿಗಳು ಕೈಗೊಂಡ ಕಾರ್ಯಗಳು ಯಶಸ್ಸನ್ನ ಹೊಂದಬಹುದು. ಈ ವಿಷಯದ ಬಗ್ಗೆ ನಿಮಗೆ ಮಾಹಿತಿ ಇಷ್ಟವಾದಲ್ಲಿ ತಪ್ಪದೆ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅನಿಸಿಕೆಯನ್ನ ಕಾಮೆಂಟ್ ಮೂಲಕ ತಿಳಿಸಿ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.